ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ರಾಜ್ಯ ಸರ್ಕಾರ ಸರ್ಕಾರದ ದುಡ್ಡನ್ನ, ತೆರಿಗೆಯ ದುಡ್ಡನ್ನ ಯಾರ ಜೇಬಿಗೆ ಇಟ್ಟಿದೆ? Gruhalaxmi ಹಣ ಬಂತ ಯಾರಿಗಾದ್ರೂ? ಯಾವ ಫೆಬ್ರವರಿ ಮಾರ್ಚ್ದು ಸ್ಕಿಪ್ ಆಗಿ ಸೆಷನ್ನಲ್ಲಿ ಕೈ ತಗಲಾಕೊಳ್ತೋ ಎಗರಿಸಿದಂಥ ಎರಡು ತಿಂಗಳ ಹಣ ಯಾರಿಗಾದ್ರೂ ಬಂದಿದೆಯಾ? ಆದರೆ ಬೇರೆ ಬೇರೆ ದುಡ್ಡು ಯಾರ್ಯಾರಿಗೆ ಹೋಗ್ತಾ ಇದೆ ಗೊತ್ತಾ? ಡೀಟೇಲ್ಸ್ ಇಡ್ತಾ ಹೋಗ್ತೀವಿ. ಈಗ ದಾಖಲೆ ಸಮೇತ ಕೈ ವಿರುದ್ಧ ಆಕ್ರೋಶ ಸಿಡಿದಿರೋದು. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಬಹಳ ಆಶ್ಚರ್ಯ ಅನಿಸುವಂಥ ಒಂದು ಸುದ್ದಿ ಬರ್ತಾ ಇದೆ ನೋಡಿ. ಇದು ಸಣ್ಣ ಸಣ್ಣ ಅಮೌಂಟು, ಸಣ್ಣ ಸಣ್ಣ ಅಮೌಂಟು ಎಲ್ಲಿಗೆ ಯಾವ್ಯಾವ ರೀತಿ ಹೋಗ್ತಿದೆ, ಕಾಣೋ ರೀತಿ ಎಷ್ಟು, ಕಾಣದೇ ಇರೋ ರೀತಿ ಎಷ್ಟು ಅನ್ನುವಂಥ ಆಕ್ರೋಶಕ್ಕೆ ಕಾರಣ ಆಗಿದೆ ಇದು ನೋಡಿ. ಕಾಂಗ್ರೆಸ್ ವಿರುದ್ಧ, ರಾಹುಲ್ ಗಾಂಧಿ ಸೋನಿಯಾ ಗಾಂಧಿ ವಿರುದ್ಧ ಈ National Herald ಕೇಸ್ ನಡೀತಿದೆ. ಇ ಡಿ ಮತ್ತೆ ಹೈಕೋರ್ಟ್ಗೆ ಹೋಗಿದೆ, ಅದೆಲ್ಲ ಗಮನಿಸ್ತಾ ಇದ್ದೀರಲ್ಲ. ಆ National Herald ವಿಚಾರ ಈಗ ಕರ್ನಾಟಕಕ್ಕೆ ಸಂಬಂಧಪಟ್ಟಂತೆ ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡ್ತಿದೆ. ಏನದು? National Herald ಪೇಪರ್ಗೆ ಜಾಹೀರಾತು ಕೊಡೋದಿಕ್ಕೆ ಅಂತ ಬಜೆಟ್ ಅಲ್ಲಿ ದೊಡ್ಡ ಮೊತ್ತ, ಅಂದ್ರೆ ಜಾಹೀರಾತು ಬಜೆಟ್ ಅಲ್ಲಿ ದೊಡ್ಡ ಮೊತ್ತವನ್ನ ಕರ್ನಾಟಕ ಸರ್ಕಾರ ಯಾಕೆ ಎತ್ತಿಟ್ಟಿದೆ? ಈ National Herald ಪೇಪರ್ನ ಕರ್ನಾಟಕದಲ್ಲಿ ಯಾರಾದರೂ ಓದೋರಿದ್ದಾರಾ? ಅಥವಾ ಡೆಲ್ಲಿಯಲ್ಲಿ, ದೇಶದಲ್ಲಿ ಎಷ್ಟು ಜನ ಓದೋರಿದ್ದಾರೆ? ಯಾಕೆ ಆ ಪತ್ರಿಕೆಗೆ ಕೋಟಿ ಕೋಟಿ ದುಡ್ಡನ್ನ ಎತ್ತಿಟ್ಟಿದೆ ರಾಜ್ಯ ಸರ್ಕಾರ? ಇದೇನು ಹೈಕಮಾಂಡ್ಗೆ ಕಪ್ಪದ ರೂಪದಲ್ಲಿ ಹೋಗುತ್ತಾ ಅನ್ನೋ ರೀತಿಯಲ್ಲಿ ಬಿಜೆಪಿನೂ ಮುಗಿಬೀಳ್ತಿರೋದು. ಇದು ನ್ಯಾಷನಲ್ ಲೆವೆಲ್ ಸುದ್ದಿವಾಹಿನಿಗಳಲ್ಲಿ ರಾಷ್ಟ್ರವ್ಯಾಪಿ ಜೋರು ಸುದ್ದಿ ಆಗ್ತಾ ಇದೆ. ಕರ್ನಾಟಕ ಸರ್ಕಾರದ ಖಜಾನೆಯಿಂದ ಹಣ, ತೆರಿಗೆಯ ಹಣ ಇದು. ಬೇರೆಯವ್ರದ್ದಾದ್ರೆ ಸಿದ್ದರಾಮಯ್ಯನವ್ರದ್ದು, dkshivakumar ಅವ್ರದ್ದು ಆದ್ರೆ ನಾವು ಕೇಳಕ್ಕಾಗ್ತಿರ್ಲಿಲ್ಲ. ರಾಜಕೀಯ ಹಿತಾಸಕ್ತಿಗೋಸ್ಕರ ಎಲ್ಲಿಗೆ ಹೋಗಿ ತಲುಪಿದೆ ನೋಡಿ ಅನ್ನುವ ಆಕ್ರೋಶ ಸಿಡಿದಿದೆ ಈಗ. ರಾಜ್ಯ ಸರ್ಕಾರದ ಜಾಹೀರಾತು ಬಜೆಟ್ ಅಲ್ಲಿ ನೋಡಿ, ಕಳೆದ ಎರಡು ವರ್ಷಗಳ ಲೆಕ್ಕಾಚಾರ ತೆಗೆದ್ರೆ, ಅಂದ್ರೆ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲಿನ ಲೆಕ್ಕಾಚಾರ ತೆಗೆದ್ರೆ ಎಷ್ಟು ಜನ ಓದ್ತಾರೋ ಬಿಡ್ತಾರೋ, ಜಾಹೀರಾತಿ ಕೋಟಿ ಕೋಟಿ ನ್ಯಾಷನಲ್ ಹೆರಾಲ್ಡ್ಗೆ ಹೋಗ್ತಾ ಇದೆ. ಈ National Herald ಕೊಟ್ಟಿರೋ ದುಡ್ಡಲ್ಲಿ ಅರ್ಧದಷ್ಟು ಕೂಡ ಬೇರೆ ಪ್ರಸಿದ್ಧ ಪತ್ರಿಕೆಗಳಿಗೆ ಕೊಡ್ತಾ ಇಲ್ಲ. ಅಂದ್ರೆ ಇಲ್ಲಿ ಲಿಸ್ಟಲ್ಲಿ ನೋಡಿದ್ರೆ ನಾವು ಹಿಂದೂಸ್ತಾನ್ ಟೈಮ್ಸ್ ಅವರು ಇವರು ಎಲ್ಲ ಕಾಣಿಸ್ತಾರೆ, ಬಟ್ National Herald ಟಾಪಲ್ಲಿದೆ, ಕೋಟಿಗಟ್ಟಲೆ ಹಣ ಅವ್ರಿಗೂ ಹೋಗ್ತಾ ಇದೆ. ಕರ್ನಾಟಕದಲ್ಲಿ ಚಲಾವಣೆಯಲ್ಲಿಯೇ ಇಲ್ಲದಂಥ ಪತ್ರಿಕೆಗೆ ಯಾಕೆಷ್ಟು ದುಡ್ಡು ಸುರಿತಾ ಇದೆ, ಕರ್ನಾಟಕ ಸರ್ಕಾರದ ಖಜಾನೆಯಿಂದ ಯಾಕಲ್ಲಿಗೆ ದುಡ್ಡು ಹೋಗ್ತಾ ಇದೆ ಅನ್ನುವಂಥ ಪ್ರಶ್ನೆ ಅಚ್ಚರಿಗೆ ಕಾರಣ ಆಗಿದೆ. ಈಗ ಹಾಗಾದ್ರೆ ರಾಜಕೀಯ ಹಿತಾಸಕ್ತಿ, ಹೈಕಮಾಂಡ್ ಓಲೈಕೆ ಮಾಡೋದು ಇದೇ ಆಗೋಯ್ತಾ ಸರ್ಕಾರದ ಕಥೆ? ಅಲ್ಲಿ ವಯನಾಡಲ್ಲಿ ಫ್ಲಡ್ ಬಂತು, ಭೂಕುಸಿತ ಆಯಿತು, ಇಲ್ಲಿನ ಪರಿಹಾರ ಹೋಗುತ್ತೆ ಅನ್ನೋ ಆಕ್ರೋಶ ಸಿಡಿದಿತ್ತಲ್ವಾ? ಮತ್ತೆ ಅಲ್ಲಿ ಕರಡಿ ದಾಳಿ, ಆನೆ ದಾಳಿಗೆ ಪರಿಹಾರ ಹೋಗುತ್ತೆ, ಹಾಸನದಲ್ಲಿ ಸತ್ತವನಿಗೆ ತಡ ಆಗತ್ತೆ, ಆತನ ಜ ಮನೆಯವರೆಲ್ಲ ಬಾಯ್ ಬಾಯ್ ಬಡ್ಕೊಳ್ಳೋ ಹಾಗಾಗತ್ತೆ, ಏನ್ ಸರ್ ನಿಮ್ಮ ಪ್ರಯಾರಿಟಿ ಕೇರಳ ಅನ್ನುವಂಥ ಪ್ರಶ್ನೆ ಎದ್ದಿತ್ತಲ್ವಾ. ಈಗ ಕೋಗಿಲು ನಿರಾಶ್ರಿತರ ವಿಚಾರದಲ್ಲೂ ಅಷ್ಟೇ, ವೇಣುಗೋಪಾಲ್ ಅವ್ರ ಮಧ್ಯಪ್ರವೇಶದಿಂದ ತಾವೇ ಕೈಯಾರೆ ನೆಲಸಮ ಮಾಡಿ ಸರ್ಕಾರ ಈಗ ತಾವೇ ಪುನರ್ವಸತಿ ಕೊಡ್ತೀವಿ ಅಂತ ಹೊರಟಿದೆ. ಅದ್ರಲ್ಲಿ ಕನ್ನಡದವರು, ಇನ್ನೊಬ್ರು, ಮತ್ತೊಬ್ರು, ಒಟ್ನಲ್ಲಿ ಅವ್ರು ಅಕ್ರಮವಾಗಿ ಬಂದವರಲ್ವಾ, ಅಲ್ಲಿಗೆ ಅಕ್ರಮವಾಗಿ ನೆಲೆಸಿದವರು ಎಷ್ಟೊಂದು ಜನ ಇದ್ದಾರಲ್ವಾ ಭೂಮಿ ಕಳ್ಕೊಂಡವ್ರು, ಯಾಕೆ ಇವರು ಪ್ರಯಾರಿಟಿಲಿ ಮಾಡ್ಕೊಡ್ತಿದ್ದಾರೆ ಅನ್ನೋ ಪ್ರಶ್ನೆ ಎದ್ದಿದೆ. ಇಷ್ಟೆಲ್ಲ ಪ್ರಶ್ನೆಗಳಿವೆ. ಸರ್ಕಾರ ಜನಕ್ಕೆ, ರಾಜ್ಯದ ಜನಕ್ಕೆ ಕೊಡೋಕ್ಕಿಂತ ಹೆಚ್ಚು ಹೈಕಮಾಂಡ್ ಖುಷಿ ಮಾಡೋದಿಕ್ಕೆ ಸಮಯ ಮತ್ತು ಬೇರೆ ಬೇರೆ ಶಕ್ತಿಯನ್ನ ವ್ಯಯಿಸ್ತಾ ಇದೆಯಾ ಅನ್ನುವಂಥ ಪ್ರಶ್ನೆ ಅಂತೂ ಮತ್ತೆ ಮತ್ತೆ ಬರ್ತಾ ಇರುತ್ತೆ. ಬಿಜೆಪಿ ಅವರಿಗೆ ಇದನ್ನೂ ಕೂಡ ಎತ್ಕೊಂಡಿದ್ದಾರೆ. ಯಾರೂ ಓದದ, ಕನ್ನಡದಲ್ಲಂತೂ ಯಾರೂ ಓದದ, ಕರ್ನಾಟಕ ಸರ್ಕಾರ ಜಾಹೀರಾತಿಯಲ್ಲಿ ಕೊಡುತ್ತೆ, ಕರ್ನಾಟಕದಲ್ಲಿ ಕೊಡುತ್ತೆ, ಬೇಡ, ದೇಶದಲ್ಲಾದ್ರೂ ಬೇರೆ ಭಾಷೆಯಲ್ಲಾದ್ರೂ ಓದೋರು ಎಷ್ಟು ಜನ ಇದ್ದಾರೆ ನ್ಯಾಷನಲ್ ಹೆರಾಲ್ಡ್ನ? ಬೇರೆ ಪತ್ರಿಕೆಗಳು ಬಿಟ್ಟು ನ್ಯಾಷನಲ್ ಹೆರಾಲ್ಡ್ಗೆ ಯಾಕೆ ದುಡ್ಡು ಕೊಡ್ತಿದ್ದಾರೆ ಅನ್ನುವಂಥ ಪ್ರಶ್ನೆ ಹುಟ್ಟುಕೊಂಡಿದೆ. ಇಷ್ಟು Gruhalaxmi ಹಣ ಇಪ್ಪತ್ನಾಲ್ಕನೇ ಕಂತು ಬಂತು ಅಂತೂ ಇಂತೂ, ಅದು ಹೇಳು ಒಂದ್ ವಾರ ಎರಡು ವಾರ ಅನ್ಕೊಂಡಂತೂ ತಡ ಆಯ್ತು, ಕಡೆಗೂ ಬಂತು ಅಲ್ವಾ. ಈಗ ಇಪ್ಪತ್ತೈದನೇ ಕಂತು ಬರತ್ತಂತೆ ಮುಂದೆ. ಸರಿ, ಈ ಇಪ್ಪತ್ನಾಲ್ಕು ಇಪ್ಪತ್ತೈದು ಅಂತ ಮುಂದಕ್ಕೆ ಮುಂದಕ್ಕೆ ಹೋಗ್ತಾ ಇದೆಯಲ್ಲ, ಹಿಂದೆ ಎಗರಿಸಿರುವಂತ ಎರಡು ತಿಂಗಳ ಬಗ್ಗೆ ಯಾಕೆ ಅಧಿವೇಶನ ಮುಗಿದ ಮೇಲೆ ಯಾರೂ ಕೂಡ ಮಾತಾಡ್ತಿಲ್ಲ ಅಂದ್ರೆ ಅದು ಮುಗೀತಾದ್ರ ಕಥೆ ನೋಡಿ. ಈಗ ವಿಪರ್ಯಾಸ ಅಂದ್ರೆ ಬಿಜೆಪಿಯವರು ಅದನ್ನ ಒಂದ್ ನಾಲ್ಕು ದಿನ ಎತ್ಕೊಂಡ್ರು, ಜೋರ್ ಪ್ರೊಟೆಸ್ಟ್ ಮಾಡ್ತೀವಿ, ರಾಜ್ಯವ್ಯಾಪಿ ಹಳ್ಳಿ ಹಳ್ಳಿಯಲ್ಲೂ ಪ್ರೊಟೆಸ್ಟ್ ಮಾಡ್ತೀವಿ, ಐದು ಸಾವಿರ ಕೋಟಿ ಅಮೌಂಟು ಎಲ್ಲಿ ಹೋಯ್ತು, ಯಾರ ಜೇಬಿಗೆ ಹೋಯ್ತು ಅನ್ನೋ ಪ್ರಶ್ನೆ ಎತ್ತಿದ್ರು. ತುಂಬಾ ಸೀರಿಯಸ್ ವಿಷಯ ಇದು. ಸೆಷನ್ನಲ್ಲಿ ಸಿಕ್ಕಾಕೊಂಡು ಕ್ಷಮೆ ಕೇಳಿದ್ದಾರೆ ಮಂತ್ರಿಗಳು, ಸಿದ್ದರಾಮಯ್ಯನವರು ಒಪ್ಕೊಂಡಿದ್ದಾರೆ. ಅಂಥ ಸೀರಿಯಸ್ ವಿಷಯ ಅಧಿವೇಶನ ಆದ್ಮೇಲೆ ಪತ್ತೇನೇ ಇಲ್ಲ, ಬಿಜೆಪಿನೂ ಹೇಳ್ತಿಲ್ಲ, ಬಿಜೆಪಿ ಒಳಗಡೆನೂ ಅಸಮಾಧಾನ ಅಂತೆ, ಇದನ್ನ ಇನ್ನೂ ಜೋರಾಗಿ ಎತ್ಕೊಳ್ಬೇಕಿತ್ತು ಅಂತ. ಯಾವ ಕೇಸ್ ಎತ್ಕೊಂಡ್ರು ಅದನ್ನ ತಾರ್ಕಿಕ ಅಂತ್ಯಕ್ಕೆ ಮುಟ್ಟಿಸ್ಬೇಕಲ್ವಾ? ಯಾಕೆ ಇದನ್ನ ಬಿಟ್ಟು ಬಿಡ್ತು? ಎಷ್ಟು ದೊಡ್ಡ ವಿಷಯ ಅಲ್ವಾ? ಬಿಜೆಪಿ ಅವ್ರು ಎಷ್ಟು ಚೆನ್ನಾಗಿ ಸಿಕ್ಕಾಕ್ಸಿದ್ದಾರೆ ಕಾಂಗ್ರೆಸ್ ಸರ್ಕಾರವನ್ನ, ಅದನ್ನ ಎಲ್ಲಿಗೂ ತಗೊಂಡು ಹೋಗದೆ ಯಾಕೆ ಕೈ ಬಿಟ್ರು? ಯಾವಾಗ ಹಾಕ್ತೀರಾ ಅನ್ನೋ ಪ್ರಶ್ನೆ ಅವತ್ತೊಂದಿನ ಕೇಳಿದ್ರು, ಯಾವತ್ ಬರುತ್ತೆ ಸರ್ ಅಂತ. ಸೆಷನ್ ಮುಗ್ದಾಗ ಎರಡು ದಿನ ಬಿಸಿ ಇತ್ತಲ್ಲ ಆಗ. ಈಗ ಯಾರು ಬಂದು ಕೇಳ್ತಾನೂ ಇಲ್ಲ. ಸೊ ಫೆಬ್ರವರಿ ಮಾರ್ಚ್ದ ಕಥೆ ಮುಗೀತಾ, ಹೊಸ ವರ್ಷ ಬಂತು, ಇನ್ನೇನು ಎರಡು ತಿಂಗಳು ಮರ್ತೇ ಹೋಗುತ್ತೆ, ಹೊಸ ಆರ್ಥಿಕ ವರ್ಷನೂ ಬರುತ್ತೆ. ಹೊಸ ಆರ್ಥಿಕ ವರ್ಷ ಬಂದ್ಬಿಟ್ರೆ ಹಳೇ ವರ್ಷದ ಬಾಕಿ ಕೇಳಿದ್ರೆ ಆರ್ಥಿಕ ಇಲಾಖೆ ಅಷ್ಟು ಪ್ರಯಾರಿಟಿ ಇಲ್ಲ, ಅದನ್ನ ಕ್ಲಿಯರ್ ಮಾಡಲ್ಲ, ಈಗಲೇ ಕೊಟ್ಟಿಲ್ಲ ಅಂತ ಹೇಳ್ತಿರೋದು ಸಚಿವರು, ಇನ್ನೇನ್ ಕಥೆ, ಬರಲ್ಲ. ಹಾಗಾಗಿ ಇಲ್ಲಿ ಆಶ್ಚರ್ಯ ಏನಂದ್ರೆ, ಎಲ್ಲಿ ಕೊಡಬೇಕೋ ಅಲ್ಲಿ ಕೊಡೋಕೆ ಹಣ ಇಲ್ಲ, ಆರ್ಥಿಕ ಇಲಾಖೆ ಮಂಜೂರು ಮಾಡಿಲ್ಲ, ಮತ್ತೊಂದು ಕಾರಣ ಹೇಳ್ತಾರೆ. ದುಡ್ಡು ಎಲ್ಲೆಲ್ಲಿಗೋ ಹೋಗುತ್ತಾ ಅನ್ನುವಂಥ ಅಸಮಾಧಾನ ಆಗಾಗ ಸಿಡಿತಾ ಇರ್ತವೆ. ಇಂಥ ಎಕ್ಸಾಂಪಲ್ಸ್ ಸುಮಾರು ಸಿಗತ್ತೆ ಅವ್ರಿಗೆ ಇವ್ರಿಗೆ, ಯಾಕೆ ಇವ್ರಿಗೆಲ್ಲ ಖುಷಿ ಪಡಿಸುವಂಥ ಕೆಲಸಕ್ಕಿಳಿದಿದೆ ಸರ್ಕಾರ ಅಂತ. ಇದು ದೊಡ್ಡ ಪ್ರಾಜೆಕ್ಟು, ಅದೆಲ್ಲ ಸಣ್ಣ ಸಣ್ಣ ಅಮೌಂಟು ಅಂತ ಅನಿಸಿದ್ರು ಕೂಡ ಕಣ್ಣಿಗೆ ಕಾಣದಿರೋದು ಎಷ್ಟೆಷ್ಟು ಹೋಗುತ್ತೋ ಅನ್ನೋದು ಪ್ರಶ್ನೆ ಜನ ಎತ್ತುತ್ತಾ ಇರೋದು. ಸೊ ಈಗ Gruhalaxmi ಹಣವನ್ನು ದಯವಿಟ್ಟು ಸರ್ಕಾರ ಹಾಕ್ಲಿ. ಎಲ್ಲದಕ್ಕೂ ದುಡ್ಡಿದೆ ಸರ್ಕಾರಕ್ಕೆ, ಇದಕ್ಕೆ ಮಾತ್ರ ಇಲ್ವಾ ಅನ್ನೋದು ಜನರ ಆಕ್ರೋಶ. ಕೋಟ್ಯಾಂತರ ಮಹಿಳೆಯರು ಇದನ್ನ ನಂಬಿಕೊಂಡು ಏನೇನೋ ಕಮಿಟ್ಮೆಂಟ್ ಮಾಡ್ಕೊಂಡಿರ್ತಾರಲ್ಲ, ಅವ್ರಿಗೆ ಯಾಕೆ ಮೋಸ ಮಾಡ್ತಿದ್ದೀರಿ ಅನ್ನುವಂಥ ಪ್ರಶ್ನೆ ಎದ್ದಿದೆ. ಮಾಹಿತಿ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.